ಕಮಲಿ ಕಮಲಿ ಜಲ್ದಿ ಬಾಲೆ, ಕಾರ್ ಬಂತ ಕಾರ್ ಬಂತ. ಅಯ್ಯೋ ಇಬ್ರು ಇಳದ್ ನಿಂತಾರ ಬಾಲೆ ಇಲ್ಲಿ. ಹೌದ್ರಿ ಅಮ್ಮ, ತಡಿ ಲಗತ್ ಸರಿ ಲೋಟ. ಅಯ್ಯೋ ಹೌದಲ್ರಿ, ಅಂದ್ರೆ ಇವತ್ತು ಇಡೀ ದಿವಸ ಹೊರಗೆ ಅಡ್ಡಾಡಕ್ ಹೋಗ್ಯಾರ ಇವ್ರಿಬ್ರು. ಅಯ್ಯೋ ದೇವ್ರ, ಅವ್ರವ್ವ ಹಂಗ ಸುಮ್ಮನೆ ಬಿಟ್ಟಾಳ. ಅಲ್ಲ ಆತೇನ್ ಗಣಮಗ ಬಿಡು, ಹೋಗ್ಲಿ ಅಡ್ಡಾಡ್ಲಿ ಅಂತ ಬಿಟ್ಟಿರ್ತಾರ. ಅಲ್ಲಿಕಿ ನೋಡ್ರಿ ಅಲ್ರಿ, ಮಾವಾರಿಗೆ ಹಿಂಗ್ ಮೋಸ ಮಾಡಿ ಆ ಗಣಮಗನ್ ಕುಟ್ಟಾಗ ಇಡೀ ದಿವಸ ಕಾರ್ನಾಗ ಅಡ್ಡಾಡಕ್ ಹೋಗಿದ್ಲಲ್ರಿ, ಹೆಂಗಲ್ರಿ ಅಜ್ಜಿ ಈಕಿದ. ಅಯ್ಯೋ ದೇವ್ರೇ.
ಹ್ಮ್
ಅಲ್ಲೋಡ ಅಲ್ಲೋಡ, ಕಲ್ಲ ಕುಪ್ಪ ಕೊಟ್ಟೆ ಬಿಟ್ಟೆ. ಅಯ್ಯೋ ದೇವ್ರೇ, ಹೌದಲ್ರಿ ಅಲ್ರಿ, ನಡ ಓಣ್ಯಾಗ ಅಂಗದ ನಿಂತ್ಕೊಂಡು ಇಂಥ ಅಡ್ಬಿಟ್ಟಿ ಆ ಹುಡುಗನ್ ಕುಟ್ಟ ಗಲ್ಲಕ್ ಮುತ್ತು ಕುಡ್ಸ್ಕೊಳಕತ್ತಾಳಲ್ರಿ. ಮಾನ ಮರ್ಯಾದೆ ನಮ್ಮ ತೆಗ್ದ ಬಿಟ್ಲ. ಅಲ್ಲ ಯಾರ ನೋಡಿದ್ರೆ ಏನ್ ಅನ್ಕೋಂಗಿಲ್ಲ. ಅಲ್ಲೋಡ್ರಿ ಯಾರು ಅಂತ ಕುಡ್ಕೊಂಡು ನಿಂತವು ಅಂಗಳದಾಗ.
ತೋ ಸರಿ, ಯಾರ ನೋಡಿ ಗಿಡ್ಯಾರ.
ಯಾರು ಯಾಕೆ ನೋಡ್ತಾರೆ? ನಾವಿಬ್ರು ಹೆಂಗೋ ಮದುವೆ ಆಗೇ ಆಗ್ತೀವಲ್ಲ, ಅವಾಗ ಗೊತ್ತಾಗುತ್ತೆ ನಾವು ಮದುವೆ ಮಾಡ್ಕೊಳ್ಳೋರಿದ್ವಿ ಅಂತಂದು. ಅಲ್ಲ, ನೀನೊಂದು ಕೊಡಲ್ಲ ಒಂದ ಒಂದು ಉಪ್ಪಾನ ಗಲ್ಲಕ್ಕ.
ಹ್ಮ್ ನಾಳೆ ಬರ್ತೀನಲ್ಲ ನಿಮ್ಮ ಮನೆಗೆ, ನಾಳೆ ಬಂದ ಕೊಡ್ತೀನಿ. ಇವಾಗ ಎಲ್ಲರೂ ನೋಡ್ತಾರೆ, ಪ್ಲೀಸ್ ಪ್ಲೀಸ್ ಪ್ಲೀಸ್.
ಹ್ಞೂ ಓಕೆ.
ಬಾಯ್.
ಹ್ಞೂ ನಂಗೆ ನಿಂಗೆ ಕಳ್ಸಕ್ಕೆ ಮನ್ಸು ಬರುವಲ್ತು.
ಆದ್ರೆ ಹೋಗ್ಬೇಕಲ್ಲ. ಹ್ಮ್ ಬಾಯ್.
ಏ ಬರಕತ್ಲೆ ಬರಕತ್ಲೆ.
ಬಾಯ್, ನಾಳೆ ಜಲ್ದಿ ಬಾ.
ಹಾ ಹಾ ಬರ್ತೀನಿ.
ಕಮಲಿ ಬಂದ್ಲಿ ಬಂದ್ಲಿ, ನಡಿಲಿ ಪರ್ಸಲ್ ಹೋಗೋಣ ನಡ್ಲಿ. ಹಾ ಬರ್ರಿ ಅಮ್ಮ ಹೋಗೋಣ ನಡ್ರಿ.
ಏನಪ್ಪ, ನಾ ಬರೋ ದಾರಿನ ಕಾಯ್ಕೊಂತ ನಿಂತಿದ್ವ ಏನು?
ಏ ಬಾರ್ಲೆ ಆಡ್ಬಿಟ್ಟಿಲ್ಲ ಬಾ ಇಲ್ಲಿ.
ಏನ್ರಿ ಅಜ್ಜಿ?
ಏ ಎಲ್ಲಿ ಹೋಗಿದ್ದೆ ಮುಂಜಾನಿಂದ?
ಅದು ಮುಂಜಾನಿಂದ ನಮ್ ಗೆಳತಿ ಕರೆದಿದ್ಲು, ನಮ್ ಗೆಳತಿ ಮನೆಗೆ ಹೋಗಿದ್ದೆ. ಯಾಕ ಏನಾತು?
ಆಹಾಹಾಹಾಹಾಹಾ. ಗೆಳತಿ ಮನೆಗೆ ಏನ್ ಗೆಳೆಯನ್ ಮನೆಗೆ? ಹಾ ಕರೆ ಹೇಳ ಕರೆ ಹೇಳ, ಇಲ್ಲ ನಾ ಚಪ್ಪಲಿ ಹಿರಂಗ ಹೊಡಿತೀನಿ.
ನೀವು ಏನ್ ಬೇಕಾದ ನನಗ ಏನಾರ ಕಟ್ಟಿ ಮಾತಾಡಕ್ ಹೋಗ್ಬೇಡ್ರಿ. ನಾ ಇವ್ರನ್ನ ಕರೆದು ನಿಮ್ಮ ಮತ್ತೆ ನಿಮ್ಮನ್ನ ಬಯಸ್ತೀನಿ ತಡಿ. ನಿಮ್ಮಂಗ ರೀ ರೀ ಒಂಚೂರು ಬರೀಲಿ.
ಹ್ಞೂ ಈಗ ಬಂದ್ಯಾ?
ರೀ, ನಾ ನಿಮಗೆ ಹೇಳೇ ಹೋಗಿದ್ನಿಲ್ಲ ಹೋಗ ಮುಂದೆ, ಇವತ್ತು ನನ್ನ ಗೆಳತಿ ನನ್ ಕರೆದಾಳ, ನಾ ಹೊರಗೆ ಹೋಗ್ಬೇಕು, ನಾ ಹೊರಗೆ ಹೋಗಿ ಬರ್ತೀನಿ, ಬರೋದು ಲೇಟ್ ಆಗುತ್ತಾ ಅಂತ ಹೇಳಿದ್ನಿಲ್ಲ ನಾನು ನಿಮಗೆ. ನೋಡ್ರಿ ಅಜ್ಜಿ ನಂಗೆ ಸುಮ್ ಸುಮ್ಕ ಏನೇನ ಮಾತಾಡತ್ತಾರ. ಒಟ್ಟು ನನ್ ಕಂಡ್ರೆ ಸೇರೋದೇ ಇಲ್ಲ ಮನೆಗೆ. ಎಲ್ಲರೂ ಏನೋ ಒಂದು ನನ್ನ ಮ್ಯಾಗ ಕೊಂಕು ಮಾಡಿ ಒಟ್ಟು ನನ್ನ ಮ್ಯಾಗ ಅಪವಾದನೆ ಹಾಕಿ ನನ್ನ ನಿಮ್ಮನ್ನ ದೂರ ಮಾಡ್ಬೇಕಂತಾನೆ ಪ್ರಯತ್ನ ಮಾಡಕತ್ತಾರ. ನೋಡ್ರಿ ಎಷ್ಟದ ನೋಡ್ರಿ ಅಜ್ಜಿ, ನನ್ನ ಬೈಯದ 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 ಸಾಕಾಗೋಗ್ಬಿಟ್ಟೈತೆ ನನಗೆ. ಈ ಮನೆಗೆ ಇರಕ್ಕಾಗೋಲ್ತು.
ಇರಕ್ಕಾಗಲ್ಲ ಹಡ್ಬಿಟ್ಟಿ, ನಿನಗೆ ಈ ಮನೆಗೆ ಇರಕ್ಕಾಗಲ್ಲ, ಯಾಕಂದ್ರೆ ನಿನಗೆ ಇಲ್ಲಿ ಇರಕ್ಕಿಲ್ಲ. ನೀನು ನೀನೇನು ಬದ್ಮಾಸಿದೆ ಅಂತ ನನಗೆ ಗೊತ್ತಾ? ನೀ ಎಂತ ಹಡ್ಬಿಟ್ಟಿದೆ ಅಂತ ಗೊತ್ತು ನನಗೆ. ಲೋ ಭಾಡೆ, ನಿನಗೆ ನಾವು ಹೇಳೋ ಮಾತು ನಿನಗೆ ನಂಬಿಕೆ ಬರ್ವಲ್ತ್ಲಾ? ಲೇ ಇಷ್ಟ ತನಕ ಎಲ್ಲಿ ಹೋಗಿದ್ಲೆ ಕೇಳಾಕಿ? ಆ ಎದ್ರ ಮನೆ ಹುಡುಗನ ಜೊತೆ ಕಾರ್ನಾಗ ಹೋಗಿದ್ಲು. ಈಗ ಬಂದಳ, ಈಗ ಈಗ ನಾನು ನೋಡಕತ್ತೀನಿ. ಈಗ ಅದನ್ ಕುಟ್ಟ ಕೆಳಗೆ ಬಂದು ಇಳಿದ್ಲು. ಆತ ಈಕಿನ್ ಹಿಡ್ಕೊಂಡು ಗಲ್ಲ ಕುಪ್ಪ ಕೊಟ್ಟುಡುವಕ್ಕ. ಯವ್ವ ಯವ್ವ ನಡ ಅಂಗಳದಾಗ. ಹಾ ನೋಡ್ದೇನ ಮತ್ತೆ ಎಷ್ಟಿದ್ದ ಮತ್ತೆ ನಿನ್ನ ಎದುರಿಗೆ ಎಷ್ಟು ಸುಳ್ಳು ಹೇಳಿ ನಾಟಕ ಮಾಡಿ ಇದು ಮಾಡ್ದ. ಕಣ್ಣಿಲೆ ನೋಡಿಲ್ಲ, ನಾನ ನೋಡಿನಿ. ನೋಡ್ದೇನೆ ಹೆಂಗ್ ಸುಳ್ಳು ಹೇಳ್ತಾಳೆ ಇಲ್ಲಿ. ಲೋ ನಿನಗೆ ಮೋಸ ಮಾಡಕತ್ತಾಳ ಈಕಿ, ಈಕಿ ಸರಿಗಿಲ್ಲ, ಈಕಿ ಹೆಡ್ಬಿಟ್ಟು ಈಕಿನ್ ಬಿಟ್ಬಿಡು. ಈಕಿ ಇವತ್ತು ನಿನ್ನ ಕೈ ಕೊಟ್ಟಿನ ಬತ್ ನೋಡ್ಕೊಂಡಾಕ ಆತನ ಕೈ ಬಿಟ್ಟಿನ ಬತ್ ನೋಡ್ಕೊಳ. ಈಕಿ ಹೆಂಗ್ಸಂದ್ರೆ ಒಳ್ಳೆ ಹೆಂಗ್ಸ ಅಲ್ಲಿದು. ಹೋಗಿ ಹೋಗಿ ಇಂಥದಂತ ನಮ್ಮ ಮನೆಗೆ ಹೋಗ್ಸಿಲ್ಲ, ಬ್ಯಾಡಲ್ಲ ನಮ್ಮ ಮಾತು ಕೇಳು. ಏನಾರು ಹೇಳಿದ್ರೆ ಸಿಟ್ಟು ಹೇಳೋದೊಂದು ಕಲ್ತ್ಬಿಟ್ಟು ಇನ್ನೀಗ. ಆ ಹೋಗಿ ಈಗ ಏನಾತ ರಾಣಿಗೆ ತಪ್ಪತ್ತಂತ ಕಾಲು ಹಿಡ್ಕೊಂಡು ಆಕಿನ ಕರ್ಕೊಂಬಾರ ಬಂಗಾರದಂತ ಹುಡುಗಿ. ನಿನ್ನ ಮಗ ಗಂಡು ಮಗ ಗಂಡು ಮಗ ವಂಶ ಉದ್ಧಾರ ಮಗ ಗಂಡು ಮಗ ಹುಟ್ಟೈತಿ, ಮತ್ತೆ ಜೀವನ ಚಂದೆ ಮಾಡಿರಂತಪ್ಪ. ಹ್ಞೂ ಬಿಡು ಇದನ್ನ, ಈ ಎಡ್ಬಿಟ್ಟಿನ ಬಿಟ್ಬಿಡು ಈ ಸವಾಸನ. ಮಾವಾರ ಸುಳ್ಳಲ್ರಿ, ಅಜ್ಜಿ ಹೇಳಕತ್ತಿ ಸುಳ್ಳಲ್ಲ, ನಾನು ನೋಡಿದೆ ಕಿಟಕಿ ನಿಂತ್ಕೊಂಡು. ಇದು ಅಜ್ಜಿ ಹೇಳಿದೆಲ್ಲ ಕರೆವು, ನನಗೆ ಗಾಬರಿ ಬಿಡ್ತು ಒಂದು ಕ್ಷಣಕ್ಕೆ. ಅಲ್ರಿ ನಿಮ್ಮ ಮುಂದೆ ಎಷ್ಟು ಚಂದ ಹಿಂಗೆ ಮಾತಾಡ್ತಾರ, ಅಲ್ಲಿ ಹೋದ್ರೆ ಹಂಗೆ ಮಾಡ್ತಾಳ್ರಿ, ಸುಳ್ಳಲ್ರಿ ಕರೆ ಒಂದ್ರಿ ಒಟ್ಟು ನೋಡ್ರಿ ವಿಚಾರ ಮಾಡ್ರಿ ಒಟ್ಟು.
ಅವಿ ಅವಿ, ನೀವು ಇಲ್ಲಿ ನೋಡ್ರಿ, ನನ್ನ ಬಗ್ಗೆ ಹೆಂಗ್ ಮಾಡಿದ್ರೆ ನೀವು ಸುಮ್ಮನೆ ನೋಡ್ಕೊಂತ ಕೇಳ್ಕೊಂತ ನಿಂತಿರಲ್ಲ, ಎಷ್ಟು ಸುಳ್ಳು ಹೇಳ್ತಾರ. ಅಯ್ಯೋ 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 ಅಯ್ಯೋ, ನಮ್ ನೋಡ್ರಿ ಮಾಡ್ಲ ತಪ್ಪನ್ನ ಹೇಳಿ ನನ್ನ ನಿಮ್ಮನ್ನ ಅಗಲ್ಸಕತ್ತಾರೆ.
ಇಲ್ಲ ಇಲ್ಲ, ನಾನು ಅವ್ರ ಮಾತು ಕೇಳಂಗಿಲ್ಲ. ಅವರು ಬೇಕು ಅಂತಾನೆ ಇದಕ್ಕೆ ವಾಪಸ್ ರಾಣಿ ಕರ್ಕೊಂಬರ್ಬೇಕು, ನೀನು ಹೊರಗೆ ಹಾಕ್ಬೇಕಂತ ಈ ಸಂಚು ಮಾಡಕತ್ತಾರ. ನನಗೆ ಅಷ್ಟು ಗೊತ್ತಾಗಲ್ಲ, ನಾನು ನಿನ್ನ ನಂಬ್ತೀನಿ. ಬಾ, ಮುಂಜಾನೆ ಹೊರಗೆ ನಿಮ್ಮ ಫ್ರೆಂಡ್ ಮನೆಗೆ ಹೋಗಿ ನಿಂತಿದ್ದೆ, ಟಯರ್ಡ್ ಆಗಿದ್ದೆ, ಬಸ್ ನಮ್ಮ ಒಳ ಬಾ, ಅವ್ರ ಮಾತೇನು ಕೇಳ್ತಿ ಬಾ.
ಅಯ್ಯೋ ಅಯ್ಯೋ ದೇವ್ರಿ, ಯವ್ವ ಇದು ಏನ್ ಕತಿ ಆತ ಯವ್ವ, ಕಣ್ಣಿಲ್ಲ ನೋಡೋದು ಹೇಳಕ್ಕೂ ಇಲ್ಲ. ಈ ಬಾಡ ನಂಬುವಂತಲ್ಲ ಯವ್ವ, ಇದಕ್ಕೆ ಯಾವ ನಂಬಿಕೆ ಬರುತ್ತೆ? ಎಲ್ಲ ಮುಗಿದ್ಮೇಲೆ ಬರುತ್ತೆ ನಂಬಿಕೆ. ಏ ಹಡ್ಬಿಟ್ಟಿ ಸಸಿ, ಯವ್ವ ಸಸಿ ಮಕ್ಕಳನ್ನ ಹೆತ್ತಿಯಲ್ಲ, ಹಾ ಒಂದಲ್ಲ ಅಂತಂದು ಒಂದ್ ಐದಾರು ಹೆತ್ತಿಯಲ್ಲ, ಬಾ ಎಲ್ಲದಿ ಬಾ. ಎದಕ್ರಿ ಹೆತ್ತೀರ ಯವ್ವ? ನೋಡು ಬೈಯದ್ರಾಗ ಇರ್ತೀರಲ್ರಿ, ಸಾಕಾಗ್ ಹೋಗೈತಿ. ಏನ್ ಹೇಳ್ರಿ? ಏ ಹಡ್ಬಿಟ್ಟಿ, ಮನಿ ಇಲ್ಲಿ ಒಂದ್ ನಮ್ನಿ ಅನಾಚಾರ ನಡ್ಯಾಕತೈತಿ ಇಲ್ಲಿ ಮನ್ಯಾಗ, ಏನ್ ಬೇಕಾದ್ ನಡ್ಯಾಕತೈತಿ. ನೀನ ಬರೀ ಹೆಣ್ಮಕ್ಳು ಮುಂದ್ ಕುತ್ಕೊಂಡು ಬರೀ ಅವ್ರಿಗೆಲ್ಲ ಮಾತಾಡ್ಕೊಂತ ಬರೀ ಅದನ್ನ ಮಾಡಕತ್ತಿ. ಇಲ್ಲಿ ನೋಡಿ ಇಲ್ಲಿ ಏನಾಗತ್ತೈತಿ ಮನ್ಯಾಗ? ನಾನು ಬೇಕಾದಿ ನೀ ಇಷ್ಟ ನೋಡತ್ತೀನಿ, ನಾನು ಮಣ್ಣಾಗ ಮಣ್ಣಾಗ ಹೋದ್ರ ಅವಾಗ ಇಲ್ಲಿ ಯಾರು ನೋಡೋರು, ಯಾರು ನಿಂದ? ನನಗಂತ ಸಾಕಾಗ್ಬಿಡುತ್ತೆ, ನನಗಿದು ನಾನು ಅರ್ಗಿಸ್ಕೊಳಕ್ ಆಗೋಲ್ತ ನನಗ. ಅಂತದ್ ಏನಾತ್ರಿ ಅತ್ತೀರ ಹೇಳ್ರಿ ಹೇಳ್ರಿ. ಹೇಳ್ಬಿಟ್ಟಿ ಆಕಿ ಅದಾಳಕ್ಕಿ ಹೊಸ್ತೆ ಬಂದಲ್ಲ, ಅದ್ಯಾವ ತೋರ್ಕುಡ್ದು ಇವ ಆಕಿ ಇದ್ರ ಮನ್ಯಾಗ ಅವ್ರದಲ್ಲ ಮುಸ್ಲಿಮ್ಸ್, ಆ ಹುಡುಗನ್ ಕೂಟ ಇವತ್ತು ಇಡೀ ದಿವಸ ಕಾರ್ನಾಗ ಹೋಗಳ. ನಾನು ಆಕೆ ಯಾವಾಗ ಬರ್ತಾನ ದಾರಿ ಕರ್ಕೊಂತ ಅಲ್ಲೇ ಕುಂತಿದ್ದೆ, ಕಿಟಕಿ ಕಣ್ಣು ಇಟ್ಕೊಂಡೆ. ಒಂದಲ್ಲಂತ ನಾಲ್ಕು ಕಣ್ಣು ಇಡೋಂದ್ಲಿಕ್ಕೆ ಗಮಲಿ ನಾಲ್ಕು ಕಣ್ಣು ಅಲ್ಲೇ ಇಟ್ಕೊಂಡು ನೋಡ್ಕೊಂತ ಕುಂತಿದ್ದೆ. ಆಮೇಲೆ ಕಾರ್ ಬಂತು, ಕಾರ್ನಾಗಿಂತ ಆತೊಳ್ದ ಆತೊಳ್ದ್ನಾಗ ಈ ಕೇಳಿದ್ಲು, ಈ ಕೇಳಿದು ಆತನ ಬಾಜುಕ್ ಹೋಗಿ ನಿಂತ್ಲು. ಆಮೇಲೆ ಏನೋ ಕಸಪಸು ಕುಸುಪಸು ಮಾತಾಡಿದ್ರು. ಆಮೇಲೆ ಆತಿಕ್ಕಿನ ಹಿಡ್ ಗಟ್ಟಿಗೆ ಹಿಡ್ಕೊಂಡು ಕಲ್ಲು ಕುಪ್ಪ ಕೊಟ್ಬಿಟ್ಟ. ಗೊತ್ತನ ಇವ್ರದ್ದೇನ ಹಲ್ಕಟ್ಗಿರಿ ನಡ್ದೈತ್ಲೆ, ನಿನ್ನ ಮಗ ಚಿಪ್ಪ ಕೈ ಕೊಡ್ತಾ ತಡಿ, ನೋಡು ನೋಡು ಈಗ ಏನಾರ ಮಾಡು, ಇವಂಗ ಹೇಳಿದ್ರ ನಂಬೋಲ್ಲು. ಮತ್ತೆ ಆಕಿನ ಒಳಕಿ ಆಕಿನ ಅಂತ ಒಳಗೆ ಕರ್ಕೊಂಡು ಹೋದ. ಒಂದ್ ನಾಲ್ಕು ಸೊನ್ನೆ ಬಿಗದ್ ಹೊರಗೆ ಹಾಕ್ತಾನಂತ ಮಾಡಿದ್ದೆ, ಆದ್ರೆ ಈತೇನು ನಂಬವಲ್ಲ ಆಕಿ ಹಂಗೆ ಮಾಡಕತ್ತ ಅಂತ. ಏನ್ ಮಾಡಕ್ ನೀನಾರ ನೋಡ್ಲೆ ಒಟ್ಟು. ಹಾ ಏನ್ ಹೇಳಕತ್ತೀರಿ ಅತ್ತೀರ? ಅಲ್ಲ ನನ್ನ ಮಗನ್ ಕೂಟ ಸುಂದೆ ಮಳೆ ಮಾಡ್ತಾ ಬಿಡ ಅನ್ನೋ ಸಮಾಧಾನನೇ ಇಲ್ಲ ಹಂಗಿದ್ರ. ಅಯ್ಯೋ ದೇವ್ರೆ, ಅಲ್ಲ ಇವತ್ತೆಲ್ಲ ನಾಳೆ ನಮ್ಮ ಮನ್ಯಾಗ ಈತನ್ ಬಿಟ್ಟು ಮತ್ತೆ ಇನ್ನೊಬ್ಬ ಹಿಡ್ಕೊಂಡು ಹೋಗಕ್ಕೆ ಹೆಂಗಿದ್ರಿಕಿ? ಅಯ್ಯೋ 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 ದೇವ್ರೆ, ಈ ಮನೆಯೆಲ್ಲ ನಮ್ಮ ಮರ್ಯಾದೆ ಅದು ಹೋಗಿ ಹೋಗಿ ಅಂಗಳದಾಗ ಮಂದಿ ಮಕ್ಕ ಗೊಚ್ಚ ಇಂಥ ಒಂದು ಅನಾಚಾರ ಕೆಲಸ ನಡೆಯಕತ್ತಂದ್ರ ಅಯ್ಯೋ ನಮ್ಮ ಮನೆ ಮಾನ ಮರ್ಯಾದೆ ಹೋತ್, ನಮ್ದು ಹೋತ್ ನಮ್ಮ ಮನೆ ಮಾನ ಮರ್ಯಾದೆ ಹೋತ್. ಅಯ್ಯೋ ದೇವ್ರೆ, ಮಾಡ್ತೀನಿ ಅದು ಆಕಿನ್ ಮಾಡ್ತೀನಿ, ಅತನು ಮಾಡ್ತೀನಿ, ಕಸ್ವರಿಗೆ ತಗೊಂಡೋಗಿ ಕೋಣಾಗ ಹೋಗಿ ಇಬ್ಬರನ್ನು ಬಿಡ್ತೀನಿ ತಡಿ. ಏ ಅಲ್ಬಿಟ್ಟಿ, ನೀ ನೀವು ಹೊಡೆದ್ರು ಬಡದ್ರು ಏನು ಉಪಯೋಗ ಇಲ್ಲ. ಅತ್ತ ಯಾರ ಮಾತು ಕೇಳೋ ಪರಿಸ್ಥಿತಿ ಒಳಗಿಲ್ಲ. ಆಕಿ ಆಸ್ತಿಗೆ ನಿಂತಾಳ. ಆಸ್ತಿ ಯಾವಾಗ ಭಾಗ ಆಗುತ್ತೋ, ಯಾವಾಗ ಆಸ್ತಿ ತಗೊಂಡು ಇದು ಕೈಯ ಚಿಪ್ಪ ಕೊಟ್ಟು ಹೋಗ್ಬೇಕಂತ ನಿಂತಾಳ. ಅದನ್ನ ಕಟ್ಕೊಂಡು ಹೋಗ್ಕೊಳ್ಳೋ ಏನು ಆತನೂ ಆತನ ದೊಡ್ಡ ಆಸ್ತಿ ಬಳಕೊಂಡು ಆತಗೂ ಚಿಪ್ ಕೊಟ್ಟು ನಿನ್ನ ಮಗನ ಗತೆ ಏನೋ ಮಾಡ್ತಾ ಹಂಗ ಕೈಗೆ ಅದೇನೋ ಅಂತಲ್ಲ ಅದು, ಚೊಂಚಿಗರಿಗೆ ಕೈ ಕೊಟ್ಟೆ, ಬ ಇದು ಬಳಿಗರಿಗೆ ಕೈ ಕೊಟ್ಟೆ, ಚೊಂಚಿಗರಿಗೆ ಕಾಲು ಕೊಟ್ಟೆ ಅಂತಂದು ಎಲ್ಲರಿಗೂ ಒಂದೊಂದು ಕೊಟ್ಕೊಂತ ಹೊಕ್ಕಳಿ ಕೆಡಬಿಟ್ಟು. ನನಗೆ ಯಾಕೆ ಇದು ಹಿಂಗಾಗಿ ಸರಿ ಅನ್ಸಂಗಿಲ್ಲ. ನಾ ಒಂದು ಮಾತು ಹೇಳ್ತೀನಿ, ಮಾಡ್ತೀನಿ ಮತ್ತೆ ನೋಡು. ಈಗಾರ ಒಟ್ಟು ಸ್ವಾಭಿಮಾನ ಬಿಟ್ಟು ಮಾಡ್ತೀನಂದ್ರೆ ಹೇಳ್ತೀನಿ. ಏನು ಹೇಳ್ರಿ ಅತ್ತೀರ, ಈಗ ನಾ ಇರೋ ಪರಿಸ್ಥಿತಿ ಒಳಗೆ ನೀವು ಏನು ಹೇಳಿದ್ರು ನಾನು ಕೇಳಬೇಕು, ಕೇಳೇ ಕೇಳ್ತೇನೆ ಹೇಳ್ರಿ. ಹಂಗ ಮತ್ತೆ ಅದೇನೋ ಅಂತಾರಲ್ಲ, ಊರೆಲ್ಲ ದೋಚ್ಕೊಂಡು ಹೋದ್ಮ್ಯಾಗ ಕೋಟಿ ಬಾಗ್ಲ ಹಾಕಿದ್ರಂತೆ. ಹಂಗ ಅವಾಗ ಹೇಳಿದೆ ಬುದ್ಧಿ ಮಾತೆ ಕೇಳಿಲ್ಲ. ಇವಾಗ ಇವಾಗ ಏನು ಹೇಳ್ರಿ ಕೇಳ್ತೀನಿ ಅಂತಿ. ಎಲ್ಲ ಮುಗಿದು ಹೋಗೈತಿ, ಆದರೂ ಒಂದು ಪ್ರಯತ್ನ ಇರಲಿ ಅಂತ ನಿನ್ನ ಮುಂದೆ ಹೇಳಕತ್ತೀನಿ. ಆಗತ್ತ ಬಿಡುತ್ತಾ ಗೊತ್ತಿಲ್ಲ. ಅಲ್ಲ, ಈಗಾರ ಹೋಗಿ ರಾಣಿನ ಕೈಕಾಲು ಹಿಡ್ಕೊಂಡು ಬಾ ಅಂತಂದು ಹೋಗಿ ಕರ್ಕೊಂಬರ್ತೀನಿ. ಕರ್ಕೊಂಬಂದ್ರೆ ಮತ್ತೆ ಆಕಿ ಇಲ್ಲಿದ್ರೆ ನಿನ್ನ ಮಗ ಆಕಿನ ಬಿಟ್ಟು ಮತ್ತೆ ರಾಣಿ ಜೊತೆಗಿದ್ರು ಇರ್ಬೋದು. ಅಲ್ಲ, ಒಂದ್ ವೇಳೆ ಆಕಿ ನಿಮ್ಮ ಅಡ್ಬಿಟ್ಟಿ ಕೈ ಕೊಟ್ಟು ಹೋದ್ರು ಆಕಿ ಇರ್ತಾಳಲ್ಲ ಹೆಂಗ? ಅದಕ್ಕೆ ಅಲ್ರಿ ಅತ್ತೀರ, ಯಾವ ಮಾತು ಅಂತ ಮಾತಾಡ್ತೀರಿ? ಡೈವರ್ಸ್ ಕೊಟ್ಟು ಆಗ್ಬಿಟ್ಟೈತಿ, ಆಕಿನ ಕೊಟ್ಟಾಳ. ನನಗೆ ಈ ಸಂಬಂಧನ ಬೇಡ ಅಂತೇಳಿ ವಾಪಸ್ ಈ ಸಂಬಂಧ ಬೆಸ್ಕೊಳಕ್ ಮತ್ತೆ ಇಲ್ಲಿ ಬಂದಿರಕ್ಕೆ ಬರ್ತಾಳನ್ರಿ? ಅದು ಸಾಧ್ಯ ಇಲ್ಲ ಬಿಡ್ರಿ. ಡೈವರ್ಸು ಅದು ಕಾಗದ ಪತ್ರದಾಗ, ಮನಸ್ಸಿಲ್ಲ ಅಲ್ಲ. ಅವು ನಾಲ್ಕು ಮಂದಿ ಮುಂದೆ ಸಹಿ ಮಾಡ್ಕೊಟ್ಬಿಟ್ರೆ ಮುಗಿದೋಗುತ್ತೆ ಸಂಬಂಧ ಇಲ್ಲ. ಮತ್ತೆ ಎಷ್ಟು ಮಂದಿ ಒಂದದಾರಿಲ್ಲ ಸಂಬಂಧ ಬ್ರಹ್ಮ ಹಾಕಿರ್ತಾನ ಗಂಟು, ಆ ಗಂಟು ಬಿಚ್ಕೊಳಕ್ ಆಗಂಗಿಲ್ಲ, ನಂಗೆ ಗೊತ್ತಿಲ್ಲ. ಒಂದು ಮಾತು ಕರೆದಿದ್ರೆ ಮಗ ಕಳ್ಳು ಇದು ಹೇಳ್ತಿತ್ತು. ಆಮೇಲೆ ಇಬ್ರು ಒಂದು ಹಾಕಿದ್ರು. ನನ್ನ ಮಾತು ಕೇಳು, ಬೆಂಕಿ ಬೆಣ್ಣಿ ಎರಡು ಹಂತಲ್ಲಿದ್ರೆ ಒಂದಕ್ಕೂ ಅದ್ರಾಗ ಒಂದು ಕೂಸೊಂದು ಹುಟ್ಟೈತಿ. ಅವು ಕೂಸು ದೇವರು ನಡಕ ತಂದೆ ತಾಯಿ ಒಂದ್ ಮಾಡೋಕ್ಕಾಗಿ ದೇವ್ರು ಹುಟ್ಟಿಸಿರ್ತಾನಂತ. ಅದಕ್ಕೆ ಅವು ಆ ಕೂಸಿನ ದಿನ ಇಬ್ರು ಒಂದಾಗ್ಬೋದಲ್ಲ. ಹೌದ್ರಿ ಅತ್ತೀರ, ಒಂದು ಮಾತು ನೀವು ಹೋಗಿ ಕರ್ಕೊಂಡ್ ಬಂದ್ರೆ ಬಂದ ಬರ್ತಾಳ ಅಕ್ಕ. ಮತ್ತೆ ಹೆಂಗ? ಇಲ್ಲ, ನಾನು ಹೋಗಿ ಸೋತ ಅಕ್ಕಿಗೆ ಬಾ ಅಂತ ಕೈಕಾಲು ಹಿಡ್ಕೋಬೇಕ, ನನ್ನಿಂದ ಸಾಧ್ಯ ಇಲ್ಲ. ನನಗೆ ಆಗೋದಿಲ್ಲ ಅಂದ್ರೆ ಆಗೋದಿಲ್ಲ. ಅಕ್ಕಿ ಬರೋದು ಬೇಡ, ಈಕಿನ ಮನೆ ಬಿಟ್ಟು ಕಳಿಸ್ತೀನಿ ನಾ ಹೆಂಗಾರ ಮಾಡಿ. ಬಾ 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 ಬಾ, ಇನ್ನೂ ಸೊಕ್ಕು ಮುರ್ದಿಲ್ಲ ಅಂದ್ ಆಯ್ತು ತಡಿ, ನಿಂದ ದರ್ಗಾದ ಮುಂದೆ ಕುಂದಿಸ್ತಾ ತಡಿ, ನಿನಗೊಂದು ಮುರ್ಕೋದೊಂದು ತಾಟ್ ಕೊಟ್ಟು ಅವಾಗ ಗೊತ್ತಾಗತ್ತೆ ನನಗೆ. ಅಕ್ಕ ಬಂದಿ? ಯಾವಾಗ ಬಂದಿ ನೀನು?
ನಾನಾ ಆಗಲ್ಲೇ ಬಂದೆ. ಬಂದು ಕೈಕಾಲು ಮುಖ ತಕೊಂಡು ಪಾಪು ಒಳ ಮುಕ್ಕೊಂಡಿತ್ತು. ಇವರು ಇಲ್ಲ ಏನೋ ತೊಂಬರ್ತೀನಿ ಬಿಸ್ಕೆಟ್ ಏನೋ ಹುಡುಗಿ ಅಂತ ಹೋದ್ರು. ಒಳ ಬಂದು ನೋಡಿದೆ ನೀ ಕಾಣಲಿಲ್ಲ. ಈಗ ಬಂದಿ ನೋಡು. ಎಲ್ಲಿ ಹೋಗಿದ್ದೆ ಇಷ್ಟೊತ್ತನ? ಅದು ಬಿಡು, ನೀನೇನಕ್ಕ ಇದಕ್ಕಿದ್ದಂಗೆ ಊರಿಗೆ ಹೋಗಿದ್ದಿ? ಅದಾ, ಅವಾಗ ಒಂಚೂರು ಏನೋ ಆರಾಮಿರ್ಲಿಲ್ಲ, ಹಂಗೆ ಹುಟ್ಟಿದ ಕೋಣಿ ನೋಡಕ್ ಹೋಗ್ಬೇಕಾಗಿತ್ತಲ್ಲ. ಅವು ಫೋನ್ ಹಚ್ಚಿದ್ಲು, ಒಂದ್ ದಿವ್ಸ ಬಂದು ಸುಮ್ಮನೆ ಹಿಂಗೆ ಬಂದು ಹೋಗವಾ ಬೇಕಿದ್ರೆ ಭಾಳ ಮಾಡ್ಬೇಡ ಅಂದಿಲ್ಲ. ಇವ್ರನ್ನ ಕೇಳಿದ್ನಿ, ಹ್ಞೂ ಹೋಗ್ಬರಂಬ ಅಂದ್ರಲ್ಲ. ನೀನು ಇದ್ದಿದ್ದಿಲ್ಲವ ಅವತ್ತು, ಹಂಗ ಎದಕ್ಕೆ ಎಲ್ಲಿ ಹೋಗಿದ್ದೇನ? ಹಂಗ ಹೋದ್ ಮತ್ತೆ ಅತ್ತೆಯರು ಹೇಳ್ತಾರ ಬಿಡ ಅಂತೇಳಿ ಬಡನ್ನ ಹೋದೆ. ಮತ್ತೆ ಇವತ್ತು ಬಂದೆ ನೋಡು. ಬಂದು ನೋಡಿದೆ ನೀ ಕಾಣ್ಲಿಲ್ವಾ.
ಅಯ್ಯೋ ಅಕ್ಕ, ನೀವು ಹೋದಾಗ ಏನೆಲ್ಲ ಆಗೈತಿ ಗೊತ್ತನ?
ಹಾ, ಏನಾಗೈತಿ
ಅಕ್ಕ? ಈಕಿ ನಮ್ಮ ಮನ್ಯಾಗ ಅದಾಳಲ್ಲ ನೈನಾ ಅಂತೇಳಿ, ಆಕಿ ನೈನಾನೇ ಅಲ್ಲ, ಆಕಿ ತುರುಕ್ರಕಿ ಹಸೀನಾ ಅಂತ ಆಕಿ ಹೆಸರು. ನಮಾಜ್ ಮಾಡ್ತಾಳ, ಅದಕ್ಕೆ ನಾನ್ ವೆಜ್ ತಿನ್ನಳ ಗೊತ್ತನ ಅವತ್ತು. ಆಮೇಲೆ ಇನ್ನೂ ಒಂದೇನಂದ್ರ, ಆ ಎದ್ರ ಮನ್ಯಾಗ ಮುಸ್ಲಿಮ್ಸ್ ಹುಡುಗ ಅದನಲ್ಲ, ಆ ಹುಡುಗನ್ ಕೊಟ್ಟಾಗ ಈಕಿ ಚಕ್ಕಂದ ನರ್ಶ ಚಕ್ಕಂದ ಅಯ್ಯೋ ದೇವ್ರೆ, ಮಾವರಿಗೆ ಹೇಳಿದ್ರೆ ನಂಬವಳು. ಈಕೇನು ಒಬ್ಬಗೆ ದಬ್ಬ ಮಾಡಕ್ಕೆ ಅಲ್ಲಿ ಬಿಡು, ಈಕಿ ಈಕೇನ ಗರ್ತಲ್ಲ ಗಣ ಕೊಟ್ಟಾಗ ಚಂದ ಜೀವನ ಮಾಡಂತ ಅಲ್ಲೇ ಅಲ್ಲ. ಹ್ಞೂ ಈಕೆ ಯಾರನ್ನ ಬೇಕಾದ್ರೂ ಬುಟ್ಟಿ ಹಾಕೊಂಡು ಮಳ್ ಮಾಡಿ ಅವ್ರಂತಲ್ಲಿರೋ ರೊಕ್ಕ ಬಂಗಾರ ಆಸ್ತಿ ಎಲ್ಲ ಕಸ್ಕೊಂಡು ಅವ್ರನ್ನ ಭಿಕ್ಷೆ ಬಿಡಕ್ಕೆ ಹಚ್ಚಿ ಈಕೆ ಏನ ಬತ್ತು ನೋಡ್ಕೊಂಡು ಹೋಗಕ್ಕೆ ಈಕಿ. ಅದನ್ನ ಹೇಳಿದ್ರೆ ಮಾಮಾರ್ ತಿಳ್ಕೊಳವಲ್ರು. ಅಮ್ಮ ಹೇಳ್ತಾವ ರಾಣಿ ಕರ್ಕೊಂಡ್ ಬಂದ್ಬಿಡೋಣ ಅಂತಂದ್ರೆ ಅತ್ತಿಯರ್ ಏ ಬಿಲ್ಕುಲ್ ಆಗಂಗಿಲ್ಲ ಅಂತ. ಅಲ್ಲ, ಅತ್ತಿಯರ್ಗರ ಬುದ್ಧಿ ಬರವಲ್ತು, ಆ ಮಾಮಾರ್ಗರು ಬುದ್ಧಿ ಬರವಲ್ತು. ಇವ ನನಗರ ಹೆಂಗ ಅನ್ಸತ್ ಗೊತ್ತಾ, ನಮ್ಮ ಗಂಡ್ರನು ಎಲ್ಲಿ ಈಕಿ ಹಿಂಗೆ ಏನಾರ ಮಾಡಿ ಬುಟ್ಟಿ ಹಾಕೊಂಡ್ಬಿಡ್ತಾಳೋ ಏನ. ಒಂದ್ ವೇಳೆ ನಮ್ಮ ಗಂಡ್ರು ಈಕಿ ಬುಟ್ಟಿ ಬಿದ್ದ ಈಕಿ ಮಳ್ಳು ಮಾತಿಗೆ ನನಗೆ ಯಾಕೋ ಇಲ್ಲಿ ಇರಕ ಮನ್ಸಿಲ್ಲ. ಯಾ ಆಸ್ತಿ ಬೇಡ, ಸುಡುಗಾಡಿ ಇವ್ರದ್ದು ಏನು ಬೇಡ, ನಮ್ಮ ಗಂಡ್ರು ನಮ್ಮ ಜೊತೆಗಿದ್ರೆ ಸಾಕಪ್ಪ ಅನ್ನಂಗೆ ಆಗೈತಿ. ನನಗೆ ಯಾಕೋ ಈ ಮನೆ ಬಿಟ್ಟು ನಮ್ಮ ಊರಿನ ಹೋಗಂಗ ಆಕತೈತ್ವ ಅಕ್ಕ. ಇವ್ರು ಬರ್ಲಿ, ರಾತ್ರಿ ನಾನು ನಿರ್ಧಾರ ಮಾಡೇ ಬಿಡ್ತೀನಿ. ನಾವಲ್ಲವ ಇವ ಈಕಿ ಭಾಳ ಒಂದು ಸಾಮಾನ್ಯದಕ್ಕೆ ಅಲ್ಲೇ ಅಲ್ಲ ಈಕಿ. ಹೌದಾ? ಅಯ್ಯೋ ದೇವ್ರೇ, ಇಷ್ಟೆಲ್ಲ ಆಗೈತೆ. ಅತ್ತಿಯರು ಸುಮ್ಮನೆ ಇದ್ರ? ಅಯ್ಯೋ ಅತ್ತಿಯರ್ ಮಾವರಿ ಜಗ್ಗಿ ಬಡದ್ರು, ಸುಳ್ಳು ಹೇಳಿ ಮೋಸ ಮಾಡಿ ಹಿಂಗೆ ಮಾಡ್ಕೊಂಬಂದಿಲ್ಲ ಗೊತ್ತಾಗಲ್ಲನ ಅಂತೇಳಿ. ಆದ್ರೆ ಮಾವರು ಅಂಜಲಿಲ್ಲ. ಹೌದು ನಾ ಮಾಡ್ಕೊಂಬಂದು ನಂಗೆ ಇಷ್ಟ ಆಯ್ತು ಮಾಡ್ಕೊಂಬಂದಿನಿ ಅಂದ್ರು. ಆಮೇಲೆ ಅಜ್ಜಿ ಹೇಳಕತ್ತಾರ ಹಿಂಗೆಲ್ಲ ನೋಡಿದ್ನಿ, ಆ ಹುಡುಗ ಈಕೆಗೆ ಅಲ್ಲಿ ಕೋಪ ಕೊಟ್ಟ, ಅದನ್ನು ಅಜ್ಜಿ ನೋಡ್ರಿ ಹಿಂಗೈತೆ ನೋಡು ಅಂತ ಹೇಳಿದ್ರು. ಏನಿದ್ರು ಮಾಮಾರು ನಂಬವಲ್ರು. ಯಾಕಂದ್ರೆ ಹಂಗ ಆಕಿ ಪೂರ್ತಿ ಇವ್ರು ನಂಬಿಸ್ಬಿಟ್ಟಾಳ, ಯಾರ ಮಾತು ನಂಬಕೊಳ್ರು. ಅಷ್ಟು ಈಕಿ ಮೇಲೆ ನಂಬಿಕೆ, ಮಂದಿ ಮ್ಯಾಗೆ ಯಾರ ಮ್ಯಾಗೂ ನಂಬಿಕೆ ಇಲ್ಲ. ಹಂಗಾಗಿ ಯಾ ಏನು ಮಾಡೋಕೆ ಆಗೋಲ್ತು ನನಗರ. ನಾ ಹೇಳಿದ್ನಲ್ಲಕ್ಕ, ನನಗೆ ಇಲ್ಲಿ ಇರಕ್ಕೆ ಇಷ್ಟ ಇಲ್ಲಕ್ಕ, ನಾ ಮಾತ್ರ ಹೋಗ್ತೀನಕ್ಕ ನಾನು. ಹೌದಾ? ನೀ ಅಂದಮೇಲೆ ನನಗೂ ಯಾಕೆ ಅಂಜಿಕೆನೇ ಬರತೈತ್ವಾ. ಆಸ್ತಿ ಎಲ್ಲಿ ಹೋಗುತ್ತೆ, ಇವತ್ತೆಲ್ಲ ನಾಳೆ ಬಂದ ಬರುತ್ತೆ. ಆದ್ರೆ ನಮ್ಗಂಡ್ರು ಮತ್ತೆ ಹಾಕಿ ಬುಟ್ಟಿ ಬಿದ್ದು ಹಾಕಿ ಇವ ನಮಗೂ ಏನಾರು ಹಿಂಗೆ ಕಾಟ ಕೊಟ್ಟು ನಮ್ಮ ಗಂಡ್ರು ಹಿಂಗೆ ಮಳ್ ಮಾಡ್ಕೊಂಡು, ಏ ಬೇಡ ಬೇಡ ಬೇಡ, ನನಗೂ ಇಲ್ಲಿ ಇರಕ್ಕೆ ಮನ್ಸಿಲ್ಲ, ನಾನು ನಮ್ಮ ತವ್ರ ಮನೆಗೆ ನಾನು ಕಟ್ಕೊಂಡು ಹೋಗ್ಬಿಡ್ತೀನಿ. ಆಮೇಲೆ ಯಾವಾಗ ಆಸ್ತಿ ಇನ್ನು ಅಜ್ಜಿ ಕೈಯಾಗೈತಿ, ಅದು ಅಜ್ಜಿನ ನೋಡ್ತೀನಿ ಯಾರಿಗೆ ಅಂತ. ನಮ್ಮ ಮನೆ ಬರ್ದ ಬರೋದಿದೆ ಬಂದಿರ್ತೈತಿ, ಇಲ್ಲ ಅಂದ್ರೆ ಬಿಡವ. ನಾವೇನೇನೋ ಅಂದ್ಕೊಂಡ್ವಿ, ಏನೇನೋ ಕನ್ಸ್ಕೊಂಡ್ವಿ, ಏನೇನೋ ಆಗತ್ತೆ ಅನ್ಕೊಂಡ್ವಿ, ನಮ್ಮ ಮನೆ ನಮ್ಮ ಸಂಸಾರ, ಅಯ್ಯೋ ನಾವು ಇಲ್ಲ ಬಾರ್ದು ಕನ್ಸ್ಕೊಂಡೆ. ಆದ್ರೆ ಇದು ನೋಡ್ರಿ ಎಲ್ಲಿಗೋ ಬಂದು ನಿಂತು. ಯಾಕೆ ಬೇಕು, ಬೇಡ ಬೇಡ, ನಾನು ನಮ್ಮ ತವ್ರ ಮನೆಗೆ ಹೋಗಿ ಬಿಡ್ತೀನಿ. ಸರಿ ಅಕ್ಕ, ನನಗೂ ಯಾಕೆ ಭಯ ಬರ್ತೈತಿ, ಇವ್ರು ಬಂದ್ಮೇಲೆ ನಾನು ಅಂತ ಹೇಳ್ತೀನಿ. ಸರಿ, ನಾ ಒಂಚೂರು ಕೆಲಸ ಬರ್ತೀನಿ ತಡಿ.
ಸುನೀತಾ, ಸುನೀತಾ, ಈಕಿಗೆ ಏನಾತು ಈಕಿಗೆ? ಏ ಸುನೀತಾ,
ಹಾ ಬಂದ್ರೆ ಒಂಚೂರು ಬರೀಲಿ. ರೀ, ನಾವು ನಾಳೆನ ಬೆಳಗಾಗತ್ಲೆ ನಮ್ಮೂರಿನ ವಾಪಸ್ ಹೋಗ್ಬಿಡನ್ರಿ, ಇಲ್ಲಿರೋದ ಬೇಡ, ಈ ಮನೆ ಬಿಟ್ಟು ಹೋಗ್ಬಿಡನ್ರಿ.
ಯಾಕ ಇನ್ನು ಈಗ ಬಂದಿದ್ದೆ? ಯಾರು ಏನಾರ ಅಂದ್ರನ್ನ ಆಕಿ ನೈನಾ ಏನಾರ ಮನೆ ಬಿಟ್ಟು ಹೋಗಲ್ಲನ? ಹಂಗಲ್ಲ ಆಕಿ ಅಂದ್ರ ಆಕಿ ಗಂಡ ಎಷ್ಟು ಅಧಿಕಾರ ಐತಿ, ನನಗೂ ಅಷ್ಟು ಅಧಿಕಾರ ಐತಿ. ಹಂಗ ಆಮೇಲೆ ನಮ್ಗೆ ಯಾರು ಹೋಗಂತಾರ? ನಮ್ಮ ನೀನು ಹುಟ್ಟಿ ಬೆಳೆದ ಮನೆ, ನೀನ್ ಯಾಕೆ ಹಂಗ ಅನ್ಕೊಳಕತ್ತಿ? ಯಾಕೆ ಹೋಗ್ಬೇಕು ನಾವು?
ರೀ, ಆಸ್ತಿ ಅದೆಲ್ಲೂ ಹೋಗಲ್ರಿ, ಬಂದ ಬರುತ್ತ. ಮನ್ಯಾಗ ಸುಖ ಶಾಂತಿ ನೆಮ್ಮದಿ ಇಲ್ಲಂದ್ರೆ ಹೆಂಗ್ರಿ? ಅದ್ರಾಗ ಬೇರೆ ನಮಗೊಂದು ಹುಡುಗಿ ಬೇರೆ ಐತಿ, ನಾವು ಹೆಸರು ಕೆಡಿಸ್ಕೊಳ್ಳೋ ನಮ್ಮ ಮಗಳ ಜೀವನ ಹಾಳಾಕತ್ರಿ.
ಹೆಸರು ಕೆಡ್ಸ್ಕೊಳದ? ಹೆಸರು ಕೆಡ್ಸ್ಕೊಳ್ಳುವಂಥದ್ದು ಏನಾಗೈತಿ ಈಗ?
ರೀ, ಆ ನೈನ ನಮ್ಮ ಜಾತಿಗೆಲ್ಲಂತ್ರಿ, ಮುಸ್ಲಿಮ್ಸ್ದಾಗೆ ಅಂತ.
ಹಾ, ಏನ್ ಹೇಳಕತ್ತಿ ನೀನು?
ಹೌದ್ರಿ, ನಾವಿಲ್ಲೇ ಇದ್ರ ನಾಳೆ ನಮ್ಮ ಹುಡುಗಿ ಜೀವನಕ್ಕೆ ಕಲ್ ಬೀಳುತ್ತೆ. ನಮ್ಮ ಜಾತಿ ಯಾರು ಮಾಡ್ಕೊಳಂಗಿಲ್ಲ ರೀ. ಆಮೇಲೆ ನಮ್ಮ ಹುಡುಗಿ ಭವಿಷ್ಯ ಹಾಳಾಗೋಗುತ್ತೆ. ಸುಮ್ಮನೆ ಯಾಕೆ ಬೇಕು, ಆಸ್ತಿ ಬಂದ ಬರುತ್ತೆ. ಆಮೇಲೆ ಈ ಮನೆ ಯಾವುದು ನೆಮ್ಮದಿ ಇಲ್ಲ, ಸ್ವತಂತ್ರ ಇಲ್ಲ, ಏನಿಲ್ಲ, ಎಲ್ಲ ನಿಮ್ಮ ಅಕ್ಕ ತಂಗಿಯರ್ದು ಈ ಒಂಥರ ಈ ಮನೆ ನರಕನೇ ಒಂಥರ. ನಾವು ಇಲ್ಲಿ ನೆಮ್ಮದಿಲ್ಲ ಅಂತ ಇರೋಕ್ಕಾಗಲ್ಲ. ಸುಮ್ಮನೆ ಜಾತಿ ಬಿಟ್ಟು ಇತ್ತಾಗ ಈ ಜಾತಿನೂ ಇಲ್ಲ, ಆ ಜಾತಿನೂ ಇಲ್ಲ, ನಾವು ನಮ್ಮ ಜಾತಿ ಬಿಟ್ಟು ನಾಳೆ ನಮ್ಮ ಮಗಳು ಅದೇ ದಾರಿ ಹಿಡ್ಲಂದ್ರೆ ಬ್ಯಾಡ್ರಿ, ಇದು ಯಾಕೋ ಸರಿನಾ ಅನ್ಸಲ್ತು, ನಾವಲ್ಲೇ ಹೋಗ್ಬಿಡನ್ರಿ, ಬ್ಯಾಡ ಬರ್ರಿ.
ಹೌದು ಹೌದು, ನೀ ಹೇಳೋದು ಬರಬರಿ ಐತಿ. ಈ ಯಾವುದು ನಾಳೆ ನಮ್ಮ ಮಗಳ ಜೀವನ ಹಾಳಾಬಾರ್ದು. ಹ್ಮ್, ಈ ತೂ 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 ನಮ್ಮ ಮನೆ ವಂಶದನ್ನೇ ಕೆಡಿಸ್ಬಿಟ್ನಲ್ಲ ಇವನು. ಬೇಡ, ಯಾರಿಗಂದೇನೈತಿ, ನಡಿ. ನಾಳೆ ಸುಮ್ಮನೆ ಎಲ್ಲರಿಗೂ ಹೇಳಿ ನೀವು ಆರಾಮಿರ್ರಿ, ನಾವು ಇರಂಗಿಲ್ಲ ಅಂತೇಳಿ ಹೋಗ್ಬಿಡ. ನಡಿ ನಡಿ.
ನನಗೆ ಯಾಕ ಇಲ್ಲಿರಾಕ ಮನ್ಸಾಗಲ್ತು. ಯಾವ್ದಾರ ಗುಡಿಗೆ ಹೊಂಟ ಅಂತ ಕರ ಹೋಗ್ಬಿಡ್ತೀನಿ.